ಕಡೆ ಪಬ್ಲಿಕ್ ಟಿವಿ ರಂಗಂದು ರಂಗು ರಂಗು ಬಿಚ್ಚಿ ಆ ನಿಜವಾದ ಮುಖವ ನಿಜವಾದ ಮುಖವನ್ನ ವೆರಿ ಶಾರ್ಟ್ಲಿ ಎಕ್ಸ್ಪೋಸ್ ಆಗ್ತಾನೆ ಪಬ್ಲಿಕ್ ಟಿವಿ ರಂಗ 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 ಹವಾಯ್ ಚಪ್ಲಿ ರಂಗ ಹೋಗಿ ಬೆಂಜ್ ರಂಗ ಬೆಂಜ್ ರಂಗ ಹೋಗಿ ಬಂಗಾರದ ಮಣ್ಣಿನ ಒಡೆಯ ರಂಗ ಆಗ ಅದನ್ನು ತೋರಿಸ್ತಾರೆ ವೆರಿ ಶಾರ್ಟ್ಲಿ ಅದೊಂದು ಸೈಡ್ಗಿರ್ಲಿ ನಿನ್ನೆ ಮೊನ್ನೆ ಅದು ಆಡಿಯೋ ವೈರಲ್ ಆಯ್ತು ನಿಮಗೆ ಗೊತ್ತಿರಲಿ ಸ್ನೇಹಿತರೆ ಕೊನೆಯದಾಗಿ ನನ್ನ ಹತ್ರ ಬಂತು ಆಡಿಯೋ ನನಗೆ ತಂದ್ಕೊಟ್ಟವರು ಒಬ್ಬ ವ್ಯಕ್ತಿ ಅದಕ್ಕೆ ಮುಂಚೆ ಒಂದು ಚಾನಲ್ಗೆ ಹೋಗಿದೆ ಆ ಚಾನೆಲ್ ಅದನ್ನ ಎಕ್ಸ್ಪೋಸ್ ಮಾಡೋಕ್ಕೆ ಎಪ್ಪತ್ತೈದು ಲಕ್ಷ ಇಸ್ಕೊಂಡಿದ್ದಾನೆ ಬಿಲೀವ್ ಇಟ್ ಆರ್ ನಾಟ್ ಒಬ್ಬ ಚಾನೆಲ್ ಒಂದು ರಂಗಣ್ಣನ ಕತೆ ಪಬ್ಲಿಕ್ ಟಿವಿ ರಂಗಣ್ಣನ ಕತೆ ಆದ್ರೆ ಇನ್ನೊಬ್ಬ ಚಾನಲ್ ಓನರು ಈ ಮೂರು ತಿಂಗಳ ಹಿಂದೆ ಮುನಿ ಆಡಿಯೋ ಎಕ್ಸ್ಪೋಸ್ ಆಗ್ಬೇಕಾಗಿತ್ತು ಒಬ್ಬ ಚಾನೆಲ್ ಓನರ್ ಇಲ್ಲ ಯಶಂಪುರ್ ಇದ್ದಾನೆ ಚಾನೆಲ್ ಓನರ್ ಎಪ್ಪತ್ತೈದು ಲಕ್ಷ ಎಸ್ಕೊಂಡೆ ಏಯ್ ಮನ ಮರಿದಿನ ನಿನಗೆ ಯಾವ ಸೀಮೆ ಚಾನಲ್ರ ನೀನು ಯಾವ ಸೀಮೆ ಚಾನಲ್ ಆ ನ್ಯೂಸ್ ರೀಡರ್ ಬಿಡಲ್ಲ ನೀನು ಮನೆ ಮಾಡಿಕೊಟ್ಟು ಆ ಅವ್ರನ್ನ ಬಿಡಲ್ಲ ಆ ಆಡಿಯೋ ಕ್ಲಿಪ್ ಅನ್ನ ಕರ್ನಾಟಕ ಜನತೆಗೆ ಎಕ್ಸ್ಪೋಸ್ ಮಾಡಕ್ಕೆ ಮೀಟ್ರ್ ಬೇಕಾಲೇನ ಮೀಟ್ರ್ ಇಲ್ಲ ಅಂದ್ರೆ ಇಂಕೋಸ್ಕೊಂಡ ಎಪ್ಪತ್ತೈದು ಲಕ್ಷ ಎಪ್ಪತ್ತೈದು ಲಕ್ಷ ವಾಪಸ್ ಕೊಟ್ಟವನೇ ಅವರು ಬಿಡಿಲ್ಲ ಎಲ್ಲ ಫೋನ್ ಮಾಡೋ ಇಸ್ಕೊಂಡೆ ಅಂತ ಏಯ್ ಫೋನ್ ಮಾಡೋ ಲೇ ಬಡ ಪತ್ರಕರ್ತ ಹೋಗಿ ಅವಾಯ್ ಚಪ್ಪಲಿ ಪತ್ರಕರ್ತ ಹೋಗಿ ಡೀಲ್ ರಾಜ ಡೀಲ್ ಆಗ್ಬಿಟ್ಟಿದೀರ ಯಾವ ನೈತಿಕತೆ ಇದೆಯಪ್ಪ ನಿಮ್ಮೆಲ್ಲಾರ್ಗು ನಾನು ಎಲ್ಲರೂ ಅಂತ ಹೇಳಲ್ಲ ಪ್ರಾಮಾಣಿಕ ಚಾನೆಲ್ ಇವತ್ತು ಇದೆ ನಮ್ಮ ವಿ ನೋಡಿ ನೋಡಿ ನನ್ನ ಪ್ರೋಗ್ರಾಮ್ ಅಂತ ಹೇಳ್ತಾ ಇಲ್ಲ ಇರೋದ್ರಲ್ಲಿ ಪ್ರಾಮಾಣಿಕವಾಗಿ ನಡೆಸುವಂತ ಚಾನಲ್ಸ್ ಇವತ್ತು ಇದೆ ಡಿಡಿ ಒನ್ ನೋಡು ಏನ್ ಇನ್ಫ್ಲೂಯನ್ಸ್ ಮಾಡ್ತಾರೆ ಡಿಡಿ ಒನ್ ಗೆ ಜಿ ವಿ ನೋಡು ಬರೀ ಇಲ್ಲಿ ಕ್ಲಿಪ್ ಹಾಕಿದ ಯೂಟ್ಯೂಬರ್ಸ್ ಹಾಕ್ಬಿಟ್ಟು ಅವರು ವ್ಯೂವರ್ಸ್ ಕೊಟ್ರೆ ದೊಡ್ಡ ಚಾನಲ್ ಯಾವನು ಹಾಕಲ್ಲ ಎಲ್ಲ ಡೀಲ್ ರಜಾ ಡೀಲ್ ಆಗ್ಬಿಟ್ಟಿದಿರ ಒಂದ್ ಹೆಜ್ಜೆ ಮುಂದೆ ಹೋಗಿ ನಾಯ್ಡುಗಳನ್ನ ಬೆಳೆಸೋ ರಂಗಣ್ಣ ಅವಾಯ್ ಚಪ್ಲಿ ಹೋಗಿ ಬೆಂಜ್ ರಂಗಣ್ಣ ಆದ ಬೆಂಜ್ ಹೋಗಿ ಬಂಗಾರದ ಮಣ್ಣಿನ ಒಡೆಯ ರಂಗಣ್ಣ ಆಗಿದ್ದಾನೆ ವೆರಿ ಶಾರ್ಟ್ಲಿ ಅವನು ಬೈಲಿಗೆ ಬರ್ತಾನೆ ರಂಗ ಬೈಲಿಗೆ ಬರ್ತಾನೆ ಪಬ್ಲಿಕ್ ಟಿವಿ ರಂಗ ಬೈಲಿಗೆ ಬರ್ತಾನೆ ಅವನು ಬಾಡಿಗೆ ತರೋ ಬಿಲ್ಡಿಂಗು ಓಡಾಡೋದು ಬೆಂಜಲ್ಲಿ ಆದ್ರೆ ಬಾಡಿಗೆ ಕೊಡೋದು ಹಳೆ ಅಂಬಾಜ್ ಡಬ್ಬಾ ಕಾರ್ ಬಾಡಿಗೆ ಕೊಡ್ತಾವನೆ ಸರ್ಕಾರಕ್ಕೂ ಅಷ್ಟೇನೆ ಎಲ್ಲೋ ಒಂದ್ ಕಡೆ ಚಾನಲ್ ಒತ್ತಡ ಹಾಕಿ ಕಮ್ಮಿ ಅಲ್ಲಿ ಬಾಡಿಗೆ ಕೊಡ್ತಾನೆ ಯಾಕೆ ಅಂತ ಕೇಳಕ್ ಹೋಗಲ್ಲ ಏನೋ ಅವನ ಇಷ್ಟ ಇರ್ಲಿ ಬಿಡಿ ಅವ್ನ್ ಡೀಲ್ ಮಾಡ್ಕೊಂಡವನೇ ಜೊತೆ ಇವನು ಯಶಂಪುರ್ದವನು ಎಪ್ಪತ್ತೈದು ಲಕ್ಷ ಅಂತೆ ಲೈ ಯಶಪುರ್ದಾನೆ ಏನ್ ಐಸ್ಕೊಂಡು ಎಪ್ಪತ್ತೈದು ಲಕ್ಷ ನಾನು ಇಸ್ಕೊಂಡೇನೆ ಎಪ್ಪತ್ತೈದು ಲಕ್ಷ ಅಡ ವೈರಲ್ ಮಾಡಿಲ್ಲ ಏನೋ ಅದನ್ನ ಅರೆಸ್ಟ್ ಆಗಿಲ್ಲನವನ ಮುನಿ ಅರೆಸ್ಟ್ ಆಗಿಲ್ವಾ ನಿನಗೆ ಮೀಟ್ರ್ ಇಲ್ಲ ಲೈ ಡುಮಾ ನಿಂಗೆ ಮೀಟ್ರ್ ಇದ್ಯಾ ಎಪ್ಪತ್ತೈದು ಲಕ್ಷ ಯಾಕೆ ವಾಪಸ್ ಕೊಟ್ಟೆ ಯಾಕೆ